ಎಲ್ಲರಿಗೂ ನಮಸ್ಕಾರ. Ranjita kitchenಗೆ ಸ್ವಾಗತ ಸುಸ್ವಾಗತ. ಇವತ್ತು ಶಿವರಾತ್ರಿ ಐತ್ರಿ. ಶಿವರಾತ್ರಿಗೆ ಸಾಬುದಾನಿ ಬಗರ್ ಮಾಡ್ಬೇಕಂತಂದು ಬಗರ್ ಮಾಡಾಕತ್ತೇನಿ ರೀ. ಸಾಬುದಾನಿ ಸ್ವಚ್ಛಂಗೆ ತೊಳ್ಕೊಂಬರ್ಬೇಕು ರೀ. ತೊಳ್ಕೊಂಡು ಬಂದು ಇದ್ರೊಳಗೆ ಅಷ್ಟೇ ನೀರು ಇಟ್ಕೊಳ್ಳಾರ್ದೆ ನೆನಾಕೋಬೇಕು ರೀ. 2 ಗಂಟೆ ನೆನಾಕೋಬೇಕು. ಅಷ್ಟು ನೀರು ಇಟ್ಕೋಬಾರ್ದು ರೀ. ಇಲ್ಲ ನೀರು ಇಟ್ಕೊಂಡ್ರೆ ಸ್ವಲ್ಪ ಕಿಚಿ ಕಿಚಿ ಆಗ್ತೈತಿ, ಚೆನ್ನಾಗಿ ಆಗಂಗಿಲ್ಲ. ಎಲ್ಲ ನೀರು ಬಸ್ಕೋಬೇಕು ರೀ. ಅದನ್ನು ಬಸ್ಕೊಂಡು 2 ಗಂಟೆ ಇಟ್ಕೋಬೇಕು. ಸಾಬುದಾನಿ ಬಗರ್ ಮಾಡಾಕ ಬೇಕಾಗಿರುವ ಸಾಮಗ್ರಿಗಳು ನೋಡ್ರಿ. ಶೇಂಗಾ ಹುರ್ಕೊಂಡು ಸೊಪ್ಪಿ ತಕೊಂಡು ಇಟ್ಕೊಂಡೀನಿ ರೀ. ಮೆಣ್ಸಿನ್ಕಾಯಿ ಜಾಸ್ತಿ ತೊಗೊಂಡೀನಿ ರೀ, ಒಂದಿಷ್ಟು ಖಾರ ಇರ್ಲತ್ತಂದು. ಇದು ಉಪ್ಪಾಸ ಉಪ್ಪು ಅಂತಾರೆ, ದಮ್ ಇರ್ತೈತಿ. ಇದು ಮಿಕ್ಸಿ ಒಳಗೆ ಹಾಕಿ ಸಣ್ಣ ಮಾಡ್ಕೊಂಡೀನಿ ರೀ. ಒಂದು ಗಡ್ಡಿ ಬೆಳ್ಳುಳ್ಳಿ ಸಣ್ಣಾಗಿ ಜಜ್ಕೊಂಡು ಇಟ್ಕೊಂಡೀನಿ ರೀ. ಅದನ್ನು
ಉಪ್ಪಾಸ ಉಪ್ಪ ಇದಕ್ಕೆ ಹಚ್ಕೋತೀನಿ ರೀ ನಾನು, ಎಲ್ಲ ಕಡೆ ಕೂಡ್ಲತ್ತಂದ. ಹಿಂಗೆ ಉದುರು ಮಾಡ್ಕೋಬೇಕಂದ್ರೆ ನೆನಾಕೊಡತ್ನ್ಯಾಗ ನೀರು ಹಾಕಿ ಸ್ವಲ್ಪ ತೊಳ್ದಂಗೆ ಮಾಡಿ ಎಲ್ಲ ನೀರೆಲ್ಲ ಚಲ್ಕೊಂಡು ಇಟ್ಕೋಬೇಕು ರೀ. ಅವಾಗ ಉದುರು ಆಗ್ತೈತಿ. ಇದ್ರೊಳಗೆ ನೀರು ಹಾಕಿ ಹಾಗೆ ಇಟ್ಕೊಂಡು ಅಂದ್ರೆ ಅಳಸಾಗ್ಬಿಡ್ತೈತಿ. ಈಗ ಕಡಾಯಿ ಇಟ್ಕೊಂಡೀನಿ, ಎಣ್ಣೆ ಹಾಕ್ಕೊಂಡೀನಿ ರೀ, ಜೀರಿಗೆ ಹಾಕ್ಕೊಂಡೀನಿ, ಜೀರಿಗೆ ಹಾಕೀನಿ ರೀ. ಈಗ ಬೆಳ್ಳುಳ್ಳಿ ಹಾಕೊಳ್ಳೋಣ, ಬೆಳ್ಳುಳ್ಳಿನ ಹುರ್ಕೊಳ್ಳೋಣ. ಈಗ ಮೆಣಸಿನ್ಕಾಯಿ ಹಾಕೊಳಕತ್ತೀನಿ. ಮೆಣಸಿನ್ಕಾಯಿನೂ ಹುರ್ಕೊಳ್ಳೋಣ. ಈಗ ಶೇಂಗಾ ಹಾಕೊಳತ್ತೀನಿ ನೋಡ್ರಿ. ಶೇಂಗಾನು ಹುರ್ಕೊಳ್ಳೋಣ. ಇದಕ್ಕೆ ಅರ್ಶಿನ ಪುಡಿ ಹಾಕಬಾರ್ದು, ಹಾಕೊಳ್ಳೋಣ್ರಿ. ಹಾಕೊಂಡಿನಿ ಈಗ ನೋಡ್ರಿ. ಇದನ್ನ ನೀವು ಮಿಕ್ಸ್ ಮಾಡ್ಕೋತಾ ಇರ್ಬೇಕ್ರಿ. ಈಗ ಆಯ್ತು ನೋಡ್ರಿ, ಬಂದ್ ಮಾಡ್ಕೊಳ್ಳೋಣ ಗ್ಯಾಸ.
ಈ ಸಾಬುದಾನಿ ಬಗಾರ ಆಯ್ತು ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ. ಒಂದೊಂದು ಲೈಕ್ ಭಾಳ ಮುಖ್ಯ ಆಗ್ತಾರೆ. ಪ್ಲೀಸ್ ಒಂದೊಂದು ಲೈಕ್ ಮಾಡಿರಿ ನನಗೆ. ನನ್ನ ಚಾನಲ್ ಸಪೋರ್ಟ್ ಮಾಡ್ತಾ ಇರ್ರಿ ಹಾಗೆ. Thank you.